ನಮಸ್ತೆ ಎಲ್ರಿಗೂ. ನೋಡಿ, ಇದು ಕೃಷ್ಣಾಪುರದ ಪ್ರಾಚೀನ ಕಾಲದಿಂದ ಬಂದಂಥ ಬಾವಿ ಇದು. ಇವತ್ತು ಜನ್ರೇಷನ್ ಎಲ್ಲ ಕಡೆ ಟೆಕ್ನಾಲಜಿ ಇಂಪ್ರೂವ್ ಆದ್ರೂ ಕೂಡ ಇವತ್ತಿನ ತನಕಲೂ ನಾವು ಬಾವಿ ನೀರನ್ನ ಬಳಸ್ತಾ ಇದೀವಿ. ಇವತ್ತು ಇವತ್ತು ಮ- ಮುಖ್ಯ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಬೇಕು ಅಂತ ಎಲ್ಲ ಕಡೆ ಹೇಳ್ತಾರೆ. ಮೂಲಭೂತ ಸೌಕರ್ಯ ಎಲ್ಲೆಲ್ಲೋ ಅಲ್ಲೆಲ್ಲ ಒದಗಿಸ್ಕೊಡ್ಬೇಕಂತ ಹೇಳಿ ಈಗಾಗಲೇ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಕಡೆ ವರದಿ ಮಾಡ್ತಿದ್ರು ಕೂಡ ಇವತ್ತಿನ ತನಕಲೂ ನಾವು ಈ ಗ್ರಾಮದಲ್ಲಿ ಈ ಯಾವುದೇ ರೀತಿ ಬ್ಯಾಕಪ್ ಸೋರ್ಸ್ ಇಲ್ಲ. ಇವತ್ತಿನ ತನಕಲೂ ನಾವು ಈ ಬಾವಿ ನೀರನ್ನ ಸೇದ್ತಾ ಬಂದಿರಿ. ಇವರು ಹುಟ್ಟಿ ಬೆಳೆದ ಕೂಡ ಇದೇ ಬಾವಿಲಿ ಇವರು ಸೇದ್ತಿರ್ತಕ್ಕಂಥದ್ದು. ಅವ್ರು ಬಂದಾಗ ಹುಟ್ಟಿದಾಗ ಕೂಡ ಇದ್ದಂಥ ಬಾವಿಲಿ ಅವರು ಸೇದ್ತಿರ್ತಕ್ಕಂಥದ್ದು. ಇವಾಗ ನಮ್ಮ ಪೀಳಿಗೆ ಬಂದಿದೆ, ನಾವು ಕೂಡ ಇದನ್ನ ಬಳಸ್ತಾ ಇದೀವಿ. ಈಗಲೂ ಕುಡಿಯೋ ಬಾವಿ ನೀರನ್ನ ಬಳಸ್ತಾ ಇದೀವಿ. ಇಲ್ಲಿಂದ ನೀವು ನೋಡ್ಬೋದು, ಇಲ್ಲಿಂದ ಆ ಮೇಲೆ ಆ ದೀಣೆವರೆಗೂ ನಿಮ್ಗೊಂದು ಈಗ ತೋರಿಸ್ತೆ, ಅಲ್ಲಿವರೆಗೂ ಕೂಡ ಕೆಳ- ಇದೇ ಬಾವಿ ನೀರನ್ನ ಕುಡಿತಾ ಇರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಬೋರ್ಗಳದು ಮತ್ತೆ ಇನ್ನೊಂದು ಬಾವಿ ಮಾಡಿದ್ರೆ ಎಲ್ಲಾ ಕಡೆಲೂ ಗಲೀಜು ನೀರು ಬರ್ತಾ ಇದೆ ನಮಗೆ. ಅಲ್ಲೂ ಕುಡಿಯೋ ಮೂಲಭೂತ ಸೌಕರ್ಯ ಆಗಲಿ. ಈಗ ಜೆಜೆಮ್ ಮಾಡಿದ್ದಾರೆ. ಜೆಜೆಮ್ ಮಾಡಿ ನಿಲ್ಲಿಸಿಬಿಟ್ರೆ ಸಾಲದು. ನಿಲ್ಲಿಸಿದ ತಕ್ಷಣ ಅದಕ್ಕೆ ನೀರು ಎಲ್ಲಿಂದ ಬೇಕು? ಅದಕ್ಕೆ ಬಾವಿ ಆಗಲಿ ಕೊಳವೆ ಬಾವಿ ಆಗಲಿ ಎಲ್ಲೂ ಮಾಡಿಲ್ಲ. ಅದಕ್ಕೆ ಇನ್ನೂ ಆಗಿಲ್ಲ ಅದು. ಆ ಕೆಲಸ ಅಲ್ಲಿ ಪೆಂಡಿಂಗ್ ಉಳಿದಿದೆ.
ಅಂದರೆ ಟ್ಯಾಂಕ್ ಕಟ್ಟಿದ್ದಾರೆ, ಬಟ್ ಓಪನ್ ಇಲ್ಲ. ಜೆ ಜೆಮ್ಗೆ.
ಓಪನ್ ಇಲ್ಲ ಸರ್, ಇಲ್ಲ, ಏನೂ ಇಲ್ಲ. ನಮಗೆ ಎಲ್ಲ ಕಡೆ ಎಲ್ಲ ಕಡೆ ಬ- ಮನೆ ಮನೆಗೆ ನಲ್ಲಿ ಆಗ್ತಲೇ ಇದೆ. ಹರ್ ಘರ್ ಗಂಗೆ ಅಂತೇಳಿ ಎಲ್ಲ ಕಡೆ ಮಾಡಿದರೆ ಇಲ್ಲಿ ಇವತ್ತಿನವರೆಗೂ ಆ ಥರ ಸ್ಕೀಮ್ ಇನ್ನೂ ತಂದಿಲ್ಲ ಸರ್.
ನಿಮಗೀಗ ನೀವು ಸದ್ಯಕ್ಕೆ ತಾತ್ಕಾಲಿಕ ಕುಡಿಯೋ ನೀರು ಇದೇ ಆಗ್ತಿದೆ, ಇದೇ ನೀರು ಕುಡಿತಿರೋದಾ?
ಇದೇ ನೀರು ಆ ಮಾಡಿರೋದನ್ನ ಕರೆಕ್ಟಾಗಿ ಮಾಡಿಲ್ಲ.
ಹಾಂ ಸರ್,
ಅದು ಓಪನ್ ಆಗಿದೆ ಒಂದು ಸೈಡು. ಅದೇನು ಪ್ರಯೋಜನ ಇಲ್ಲ, ಜಾಸ್ತಿ ದಿನ ಬಾಳಿಕೆನೂ ಬರೋದಿಲ್ಲ ಅದು ಜೆ ಜೆ ಎಮ್. ಅದು ಯಾವ ಥರ ಮಾಡಿದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ. ಆ ಕಾಮಗಾರಿಕೆ ಶುರು ಮಾಡಿ ಎರಡು ತಿಂಗಳಲ್ಲಿ ಕಂಟಿನ್ಯೂ ಮಾ ಎರಡು ತಿಂಗಳು ಹ್ಞೂ ಎರಡು ತಿಂಗಳು ಆಯಿತು ಮಾಡಿ. ಎರಡು ತಿಂಗಳು ಆದ್ರೂ ಅದಕ್ಕೊಂದು ನೀರಿನ ವ್ಯವಸ್ಥೆ ಇಲ್ಲ. ನೀರಿನ ವ್ಯವಸ್ಥೆ ಇಲ್ಲ ಅಂದ್ರೂ ಬಿಡೋದಕ್ಕೆ ಎಲ್ಲಿಂದ ಬಿಡ್ತಾರೆ ಅನ್ನೋದು ಒಂದು ಕನೆಕ್ಷನ್ ಇಲ್ಲ.
ಅದಕ್ಕೆ ಓಪನ್ ವೆಲ್ ಮಾಡಿದ್ದಾರಾ?
ಮಾಡಿಲ್ಲ ಸರ್, ಎಲ್ಲೂ ಮಾಡಿಲ್ಲ, ಎಲ್ಲೂ ಮಾಡಿಲ್ಲ.
ಮಾಡಿಲ್ಲ ಸರ್, ಅದೇನು ಮಾಡಿಲ್ಲ.
ಬರೀ ಟ್ಯಾಂಕ್ ಮಾತ್ರ ಕಟ್ಟಿದ್ದಾರೆ.
ಟ್ಯಾಂಕ್ ಮಾತ್ರ ಕಟ್ಟಿದ್ದಾರೆ.
ಆ ಟ್ಯಾಂಕ್ ಕೂಡ ಹಾಂ ಬಿರುಕು ಬಿಟ್ಟಿದೆ.
ಹೆಸರಿಗೆ ಅದು ಜೆ ಜೆ ಎಮ್ ಮಾತ್ರ ಅಷ್ಟೇ, ಅದು ಬಿರುಕ್ಬಿಟ್ಟಿದೆ ಒಂದ್ ಕಡೆ.
ಅದು ಕಾಮಗಾರಿಕೆ ಮಾಡಿದ್ರಲ್ಲ, ಅದು ಬಿರುಕು ಬಿಟ್ಟಿದೆ. ಅದು ಏನಕ್ಕೆ ಯೂಸ್ ಇಲ್ಲ ಅದು. ಆ ಥರ ಕಾಮಗಾರಿಕೆ ಮಾಡಿಕೊಟ್ರೆ ನಾವು ಏನು ಏನಂತ ಯೂಸ್ ಮಾಡೋದು ಅದನ್ನು? ಎಷ್ಟು ವರ್ಷ ಅಂತ ಯೂಸ್ ಮಾಡೋದು? ಯೂಸ್ ಇಲ್ಲ, ಯಾವುದಕ್ಕೂ ಯೂಸ್ ಇಲ್ಲ ಅದು. ಆ ಥರ ಆಗ್ಬಿಟ್ಟಿದೆ.